ಎಲ್ಲರಿಗೂ ನಮಸ್ಕಾರ, welcome to my channel. ನೋಡಿ, ಬಾತ್ರೂಮಲ್ಲೆಲ್ಲ ಈ ರೀತಿಯಾಗಿ ಉಪ್ಪು ನೀರಿನ ಕಲೆಗಳು ಕಟ್ಕೊಂಡ್ಬಿಡುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಸಹ ಅದು ಕ್ಲೀನ್ ಆಗೋದಿಲ್ಲ. ನಾನಿಲ್ಲಿ ನಮ್ಮ ಮನೆ ಬಾಡಿಗೆ ಮನೆ ಆಗಿರೋದ್ರಿಂದ ನಾವು ಫಸ್ಟು ಬಂದಿದ್ದೀವಿ. ಇದಕ್ಕೆ ಈಗಲೇ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಕ್ಲೀನ್ ಮಾಡೋದು ಅಂತ. ನೋಡಿ, ಫಸ್ಟು ಒಂದು ಪ್ಲಾಸ್ಟಿಕ್ ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಈ ಕಪ್ಪಲ್ಲಿ ಒಂದು 3/4 ಕಪ್ ಆಗೋಷ್ಟು ರಂಗೋಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಬಾಗಿಲೆಲ್ಲ ಬಿಡಿಸುವಂತಹ ರಂಗೋಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ರಂಗೋಲಿ ಪೌಡ್ರ್ ಹಾಕಿ ಬಾತ್ರೂಮ್ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗೆಯೇ ಒಂದು ಅರ್ಧ ಕಪ್ ಆಗೋಷ್ಟು ಮಾಮೂಲಿ ಬಟ್ಟೆ ಯೂಸ್ ಮಾಡೋದಕ್ಕೆ ಯೂಸ್ ಮಾಡುವಂತಹ ಸೋಪಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ನ ಸೋಪಿನ ಪೌಡ್ರ್ ಬೇಕಾದರೂ ಹಾಕ್ಕೊಳ್ಬೋದು. ಹಾಗೆಯೇ 2 ಟೇಬಲ್ ಸ್ಪೂನ್ ಆಗೋಷ್ಟು ಪುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಪುಡಿ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಿಷ್ಟು ಮಿಕ್ಸ್ ಆಗೋ ಥರ ಉಪ್ಪಲ್ಲೂ ಸಹ ಕ್ಲೀನಿಂಗ್ ಪರ್ಪಸ್ ಜಾಸ್ತಿ ಇರೋದ್ರಿಂದ ಅದನ್ನು ಸಹ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಎಷ್ಟು ದಿವಸ ಬೇಕಾದರೂ ಎಷ್ಟು ಪೌಡ್ರ್ ಬೇಕಾದರೂ ಮಿಕ್ಸ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ಪೌಡ್ರನ್ನ ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 4 ಸ್ಪೂನ್ ಆಗೋಷ್ಟು ಈಗ ಮಿಕ್ಸ್ ಮಾಡ್ಕೊಂಡಿರುವಂತಹ ರಂಗೋಲಿ ಪೌಡರ್, ಸರ್ಪು ಹಾಗೆಯೇ ಉಪ್ಪಿದೆಯಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ ಒಂದು ಬಟ್ಲಿಗೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಹಾಕೋದ್ರಿಂದ ತುಂಬ ಕ್ಲೀನ್ ಆಗುತ್ತೆ, ಬಾತ್ರೂಮ್ ಆಗಲಿ ಟೈಲ್ಸ್ ಆಗಲಿ ಯಾವುದೇ ಸಹ ಕ್ಲೀನ್ ಆಗುತ್ತೆ. ಹಾಗೆಯೇ ಒಂದು ಅರ್ಧ ಕಪ್ ಆಗೋಷ್ಟು ವಿನೆಗರ್ ಹಾಕ್ಕೊಳ್ತಾ ಇದ್ದೀನಿ. ವಿನೆಗರ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬಾತ್ರೂಮ್ ಎಲ್ಲ ಕ್ಲೀನ್ ಆಗುತ್ತೆ. ಕರೆ ಕಟ್ಟಿದ್ರೂ ಸಹ ಬೇಗ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಈಗ ಇವಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಈಗ ಒಂದು ಮ್ಯಾಜಿಕ್ ಲಿಕ್ವಿಡ್ ಮಾಡ್ಕೊಂಡಿದ್ದೀವಿ. ಈ ಮ್ಯಾಜಿಕ್ ಲಿಕ್ವಿಡ್ನ ಮಾಡಿಕೊಂಡು ನಾವು ಈಗ ಎಲ್ಲೆಲ್ಲಿ ಕರೆ ಕಟ್ಟಿರುತ್ತಲ್ಲ ಆ ಬಾತ್ರೂಮ್ಗೆಲ್ಲ ಹಾಕ್ಕೊಳ್ಬೇಕಾಗುತ್ತೆ. ನಿಮ್ಮ ಹತ್ರ ಸ್ಪ್ರೇ ಬಾಟ್ಲಿದ್ರೆ ಸ್ಪ್ರೇ ಬಾಟ್ಲಲ್ಲೂ ಹಾಕ್ಕೊಳ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಗಲೀಜಾಗಿರೋದ್ರಿಂದ ನಾನು ಡೈರೆಕ್ಟಾಗಿ ಆ ಲಿಕ್ವಿಡ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಲಿಕ್ವಿಡೆಲ್ಲ ಹಾಕ್ಕೊಂಡಾದಮೇಲೆ ನಾವು ಒಂದು ಅರ್ಧ ಗಂಟೆ ಹಾಗೇ ಬಿಟ್ಬಿಡಬೇಕು. ಬಾತ್ರೂಮ್ಗೆ ಎಲ್ಲೆಲ್ಲಿ ಈ ಕರೆ ಎಲ್ಲ ಕಟ್ಟಿರುತ್ತಲ್ಲ ಅಲ್ಲೆಲ್ಲ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಅರ್ಧ ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ. ಮಾಮೂಲಿ ನಾವು ಬಾತ್ರೂಮ್ ತೊಳೆಯುವಂತಹ ಬ್ರಷಲ್ಲೇ ಉಜ್ಜಿ ತೊಳಿಬೇಕಾಗತ್ತೆ. ತುಂಬ ನಾವು ಶ್ರಮಪಟ್ಟು ಉಜ್ಜಿ ತೊಳೆಯೋಷ್ಟೇನಿರೋದಿಲ್ಲ. ಮಾಮೂಲಿ ನಾರ್ಮಲಾಗಿ ತೊಳೆದ್ರೇನು ಸಹ ಅದ್ರ ಕೊಳೆ ಎಲ್ಲ ಬಿಟ್ಕೊಳ್ತಾ ಬರುತ್ತೆ. ನೋಡಿ, ನೀವೇ ನೋಡ್ಬೋದು ಎಷ್ಟು ಕ್ಲೀನ್ ಆಗ್ತಾ ಇದೆ ಅಂತ. ಮಾರ್ಕೆಟಲ್ಲಿ ಕೆಮಿಕಲ್ ಇರುವಂತಹ ಈ ಕ್ಲೀನಿಂಗ್ ಲಿಕ್ವಿಡ್ ಎಲ್ಲ ಸಿಗುತ್ತೆ. ಅದನ್ನು ತಗೊಂಬಂದು ಮನೆಯಲ್ಲಿ ಲಿಕ್ವಿಡ್ನ ಯೂಸ್ ಮಾಡಿ ಕ್ಲೀನ್ ಮಾಡೋದಕ್ಕಿಂತನೂ ಈ ರೀತಿ ಮನೆಯಲ್ಲಿ ಇರುವಂತಹ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಕರೆ ಕಟ್ಟಿರುವಂತಹ ಬಾತ್ರೂಮ್ ಅಥವಾ ಟಾಯ್ಲೆಟ್ನ ಯಾವ ರೀತಿಯಾಗಿ ಕ್ಲೀನ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ನೋಡಿ, ತುಂಬ ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೊಳ್ತಾ ಇದೆ. ನೀವೇ ನೋಡ್ಬೋದು, ಒಂದು ಸ್ವಲ್ಪನೂ ಕೊಳೆ ಅನ್ನೋದೇ ಇಲ್ಲ, ಕ್ಲೀನಾಗಿ ಬಿಟ್ಕೊಳ್ತಾ ಇದೆ. ಫಸ್ಟು ಯಾವ ರೀತಿಯಾಗಿ ಗಲೀಜಾಗಿತ್ತು, ಈಗ ಯಾವ ರೀತಿಯಾಗಿ ಕ್ಲೀನ್ ಆಗ್ತಾ ಇದೆ ನೋಡಿ. ಈ ರೀತಿಯಾಗಿ ಬ್ರಷ್ಷು ಅಥವಾ ಪೊರಕೆಯಲ್ಲೂ ಸಹ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈ ಟಿಪ್ಸ್ ನಿಮಗೆ ಏನಾದರೂ ಇಷ್ಟ ಅನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ.
ನೋಡಿ, ಎಲ್ಲ ಕಡೆಯೂ ಉಜ್ಕೊಂಡಾಗಿದೆ. ಈಗ ಇದಕ್ಕೆ ನೀರನ್ನು ಹಾಕ್ಬಿಟ್ಟು ನಾನು ವಾಶ್ ಮಾಡಿ ತೋರಿಸ್ತೀನಿ. ನೋಡಿ, ಫಸ್ಟೆಲ್ಲ ಯಾವ ರೀತಿಯಾಗಿ ಕಲೆ ಎಲ್ಲ ಕಟ್ಕೊಂಡಿತ್ತು, ಈಗ ಯಾವ ರೀತಿಯಾಗಿ ಕ್ಲೀನ್ ಆಗ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಈ ಕರೆಗಳೆಲ್ಲ ಕಟ್ಕೊಂಡಿತ್ತಲ್ಲ, ಹಳೆ ಕರೆಗಳೆಲ್ಲ ಹೋಗಿದೆ ನೋಡಿ. ನಿಮ್ಮನೇಲೂ ಸಹ ಬಾತ್ರೂಮ್ ಏನಾದರೂ ಜಾಸ್ತಿ ಕರೆ ಕಟ್ಕೊಂಡಿದ್ರೆ ಈ ಟಿಪ್ಸ್ನ ನೀವು ಫಾಲೋ ಮಾಡಲೇಬೇಕು ಸ್ನೇಹಿತರೆ. ತುಂಬ ಯೂಸ್ಫುಲ್ ಆಗಿರುತ್ತೆ ಈ ವಿಡಿಯೋ ನಿಮಗೆ. ತುಂಬ ದಿನಗಳಿಂದ ಹಳೆ ಕರೆಗಳು ಕಟ್ಕೊಂಡಿದ್ರು ಸಹ ನಾವು ರಂಗೋಲಿ ಪೌಡರು ಹಾಗೆಯೇ ಈ ಮಾಡ್ಕೊಂಡಿರುವಂತಹ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಅಕಸ್ಮಾತ್ ಒಂದ್ಸರಿಗೆ ನಿಮಗೇನಾದರೂ ಆ ಕಲೆಗಳೆಲ್ಲ ಹೋಗಿಲ್ಲ ಅಂದಾಗ ವಾರದಲ್ಲಿ ಒಂದೆರಡು ಸಾರಿ ಕ್ಲೀನ್ ಮಾಡಿ ಸಾಕು. ಒಂದೆರಡರಿಂದ ಮೂರು ಸರಿಗೆ ಕ್ಲೀನಾಗಿ ಎಲ್ಲ ಕಲೆಗಳು ಸಹ ಕ್ಲೀನಾಗಿ ಬಂದ್ಬಿಡುತ್ತೆ. ನೋಡಿ, ಎಷ್ಟೊಂದು ಕ್ಲೀನಾಗಿದೆ. ಮುಂಚೆ ಯಾವ ರೀತಿಯಾಗಿ ಗಲೀಜಾಗಿತ್ತು, ಈಗ ಯಾವ ರೀತಿಯಾಗಿ ಕ್ಲೀನ್ ಆಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ, ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದೆ ಒಂದೊಳ್ಳೆ ವಿಡಿಯೋದೊಂದಿಗೆ ಭೇಟಿ ಆಗೋಣ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.